ನೀವು ಯಾರಾದರೂ ಯೋಚನೆ ಮಾಡಿದ್ದೀರಾ? ಇವತ್ತಿಗೂ ಸಹ ಆ ಚಂದ್ರು ಅವರ ಒಂದು ಮತದಾರ ಪಟ್ಟಿ ಇರುವಂಥದ್ದು ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ನಲ್ಲಿ. ಮಹಾಲಕ್ಷ್ಮಿ ಲೇಔಟ್ನಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯ ಮಗ ಅನ್ನುವಂಥದ್ದು ಯಾವಾಗ ಹೇಳ್ತೀವಿ? ನಾವು ಉದ್ಯೋಗಕ್ಕೋಸ್ಕರನೋ, ನಮ್ಮ ವ್ಯಾಪಾರ ವಹಿವಾಟಿಗೋಸ್ಕರನೋ, ನಾವೆಲ್ಲ ನಮ್ಮ ಹೊಟ್ಟೆ ಹೊರ್ಕೊಳ್ಳೋದಕ್ಕೋಸ್ಕರ ಎಲ್ಲೆಲ್ಲೋ ಹೋಗಿ ನಾವು ಕೆಲಸವನ್ನು ಮಾಡ್ತೀವಿ. ಆದರೆ ನಾನು ಈ ಜಿಲ್ಲೆ ಮಗ, ಈ ಊರಿನ ಮಗ ಅನ್ನುವಂಥದ್ದು ಯಾವಾಗ? ನನ್ನ ಬೇರು ಆ ಊರಿನಲ್ಲಿದ್ದಾಗ, ನಾನು ಅಲ್ಲಿ ಬಂದು ಮತದಾರರ ಪಟ್ಟಿಯಲ್ಲಿ ನನ್ನ ಹೆಸರಿದ್ದಂತಹ ಸಂದರ್ಭದಲ್ಲೋ, ನಾನು ಪ್ರತಿ ಚುನಾವಣೆಯಲ್ಲೂ ಬಂದು ಚುನಾವಣೆಯಲ್ಲಿ ಅಲ್ಲಿ ಬಂದು ನಾನು ಓಟ್ ಹಾಕ್ತಾ ಇದ್ದೀನಿ ಅಂದಾಗ ಅದಕ್ಕೊಂದು ಅರ್ಥ. ಇವತ್ತು ಬೆಂಗಳೂರಿಗೆ ಉದ್ಯಮ ಮಾಡೋಕ್ಕೆ ಹೋದಂಥವ್ರು ಅಲ್ಲಿ ಕಾರ್ಪೊರೇಟರ್ಗಳಿಗೋ, MLAಗಳಿಗೋ, MPಗಳಿಗೋ ಇಲ್ಲಿವರೆಗೂ ಓಟ್ ಹಾಕೊಂಡಿದ್ದಂಥವ್ರು ಚುನಾವಣೆಗೋಸ್ಕರ ಇವತ್ತು ಬಂದು ನಾನು ಮಂಡ್ಯ ಜಿಲ್ಲೆಯ ಮಗ ಅಂತ ಹೇಳ್ತಾರಲ್ಲ, ಇವತ್ತು ಅವ್ರಿಗೆ ಹಾಕಕ್ಕೆ ಇಲ್ಲಿ ಓಟಿತ್ತ? ನಾವೆಲ್ಲ ಒಂದು ಸ್ವಲ್ಪ ಯೋಚನೆ ಮಾಡಬೇಕಾದಂಥ ಪರಿಸ್ಥಿತಿ. ಇಲ್ಲಿ ಯಾವ ಮಂಡ್ಯ ಜಿಲ್ಲೆಗೆ ಬಂದು ಯಾವ ಎಲೆಕ್ಷನಲ್ಲಿ ಓಟ್ ಹಾಕಿದ್ದಾರೆ? ಗ್ರಾಮ ಪಂಚಾಯತಿಗೆ ಹಾಕಿದಾರ? ತಾಲೂಕ್ ಪಂಚಾಯತಿಗೆ ಹಾಕಿದಾರ? ಜಿಲ್ಲಾ ಪಂಚಾಯತಿಗೆ ಹಾಕಿದಾರ? ಯಾವ ಚುನಾವಣೆಗೆ ಇವತ್ತು ಇಲ್ಲಿ ಬಂದು ಮತದಾನ ಮಾಡಿದ್ರು? ನಾನು ಮಂಡ್ಯ ಜಿಲ್ಲೆಯವನು, ನಿಮ್ಮೂರು ಜನಸೇವಕ, ಹಂಗಾರೆ ದುಡ್ಡಿರೋ ಎಲ್ಲರೂ ಜನಸೇವಕರು ಅನ್ನುವಂಥದ್ದನ್ನು ಮಂಡ್ಯ ಜಿಲ್ಲೆ ಜನರು ಒಪ್ಕೊಬಿಡ್ತಾರ? ಇದನ್ನು ನಾವಿವತ್ತು ಅವ್ರಿಗೆ ಉತ್ತರವನ್ನು ಕೊಡೋದ್ರ ಮೂಲಕ 26ನೇ ತಾರೀಕು ನಾವು ಮತದಾನವನ್ನು ಮಾಡೋದ್ರ ಮುಖಾಂತರವಾಗಿ ಇಲ್ಲಿರುವಂಥ ಜನಗಳೆಲ್ಲ ದುಡ್ಡಿಗೆ ಅಂತಲೇ ಚುನಾವಣೆ ಮಾಡೋಕ್ಕೆ ನಿಂತಿಲ್ಲ ಅನ್ನುವಂಥದ್ದನ್ನು ನಾವು ತೋರಿಸ್ಕೊಡ್ಬೇಕು. ಇನ್ನು ಇವತ್ತಿನ ಒಂದು ಹೊಸ ವಿಚಾರ ಇಲ್ಲಿ ನಮ್ಮ.